ಎಂಥ ಕಷ್ಟ ಕಾರ್ಪಣ್ಯನೇ ಅಂತ ಬರಲಿ, ಅವ್ರ ವ್ಯಾಪಾರ ಆಯ್ತಾ ಅಲ್ವಾ, ಕೆಲಸದಲ್ಲಿ ತೊಂದರೆ ಆಯ್ತದ, ಗೌರ್ಮೆಂಟ್ ಕೆಲಸ ಬೇಕಾ, ವಾಹನಗಳು ತಗೋಬೇಕಾ, ಮದುವೆಗಳಾಗ್ಬೇಕಾ, ಸಂತಾನ ಇಲ್ವಾ, ಯಾವುದೇ ಆಗಿರ್ಲಿ ಏನೇ ಆಗಿರ್ಲಿ, ಈ ತಾಯಿ ಹತ್ರ ಬಂದು ನಿಂತ್ಕೊಂಡು ಈ ತರ ತಗಡು ಸೀಟಲ್ಲಿ ಈ ತರ ಬರೆದು, ಇಲ್ಲಿ ಬೇವಿನ ಮರ ಇದೆ, ಬೇವಿನ ಮರದ ವೃಕ್ಷ ಇದೆ, ಆ ತಾಯಿದು, ಆ ತಾಯಿ ಹೆಸರು ಹೇಳಿ ಕಟ್ಬಿಡಿ, ಒಂಬತ್ತು ದಿವಸದಲ್ಲಿ ನಿನ್ ಕೆಲಸ ಆಗುತ್ತೆ. ಬರೀ ಒಂಬತ್ತೇ ದಿವಸ, ಒಂಬತ್ತು ದಿವಸದಲ್ಲಿ ನಿನ್ ಕೆಲಸ ಆಗುತ್ತೆ.
ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೂ ಕಾಳಿ ಮಹಿಮೆ.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಮಾಡಬಾಳು ಹೋಬಳಿ ಅರಳಕುಪ್ಪೆ ಗ್ರಾಮದಲ್ಲಿರುವ ಶ್ರೀ ಮಹಾಕಾಳಿ ಕಬ್ಬಾಳಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ.
ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೂ ಕಾಳಿ ಮಹಿಮೆ.
ಓಂ ಶ್ರೀ ಗುರುಭ್ಯೋ ನಮಃ. ಈ ಕ್ಷೇತ್ರದಲ್ಲಿ ಎಂಥ ಚೌಡಿ ಪ್ರಯೋಗ ಮಾಡಿರಲಿ, ಯಾವ ಥರನಾರ ಮಾಡಿರಲಿ, ಈ ತಾಯಿ ನಾನಿದ್ದೀನಿ, ನಾನು ಮಾಡಿಕೊಡ್ತೀನಿ ಅಂತ ಅಂದಮೇಲೆ ಪರಿಪೂರ್ಣತೆ ಮಾಡಿಕೊಟ್ಟಿದ್ದಾರೆ. ಮೊನ್ನೆ ಮೈಸೂರವ್ರು ಬಂದಿದ್ದರು, ಮನೆಯಾಳ್ ಚೌಡಿ ಮಾಡಿ ಬಿಟ್ಬಿಟ್ಟಿದ್ದಾರೆ ಪಾಪ. ಮನೆಯಾಳ್ ಚೌಡಿ ಅಂದರೆ ಸುಮ್ಮನೆ ಅಲ್ಲ ಅದು. ಆ ಚೌಡಿ ಯಾವ ಥರ ಚೌಡಿ ಅಂತಂದರೆ ಮನೆ ಮನೆಯೇ ತಿನ್ಕೊಂಬರುತ್ತೆ ಅಂಥ ಚೌಡಿಯವ್ರು ಬಂದು ಆ ಅಪ್ಪ ಒಂದೇ ಮಾತಲ್ಲಿ ಹೇಳಿದ್ದು, ಸ್ವಾಮಿ ಕೋಟಿಗಟ್ಟಲೆ ದುಡ್ಡು ಕಳೆದಿದ್ದೀನಿ, ಇದನ್ನು ಪರಿಹಾರ ಮಾಡೋಕ್ಕೆ ಯಾರ ಕೈಲೂ ಆಗಿಲ್ಲ ನನಗೆ ಅಂತ ಬ ಇಲ್ಲಿ ಬಂದರು. ನಾನು ಒಂದೇ ಮಾತು ಹೇಳಿದ್ದು, ಸ್ವಾಮಿ ಆಯಿತು, ತಾಯಿ ಹತ್ರ ಅಪ್ಪಣೆ ತಗೊಳ್ಳಿ, ಆ ತಾಯಿ ಹತ್ರ ಅಂದ ಅಪ್ಪಣೆ ತಗೊಂಡು ಏನು ಮಾಡಬೇಕು ಅನ್ನೋದನ್ನ ನನಗೆ ಹೇಳ್ತೀನಿ ನಿಮಗೆ ಅಂತ ನಾನು ಹೇಳಿದೆ. ಆ ಅಪ್ಪ ಏನಂತ ಹೇಳಿದ್ರು ಅಂದರೆ, ಸ್ವಾಮಿ ಎಲ್ಲರೂ ಇದೇ ಥರ ಹೇಳಿದ್ದಾರೆ, ತಾಯಿ ಹತ್ರ ಅಪ್ಪಣೆ ತಗೊಳ್ಳಿ, ನಾನು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಿದ್ದಾರೆ, ನೀವು ಇದೇ ಥರ ಹೇಳ್ತಿದ್ದೀರಾ ಅಂತ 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 ಹೇಳಿದ್ರು. ಅವಾಗ ನಾನೇನು ಹೇಳಿದೆ, ನೋಡಪ್ಪ ತಾಯಿಗೆ ಇನ್ನೂ ಪೂಜೆ ಆಗಿಲ್ಲ, ಪೂಜೆ ಮುಗಿಸ್ಕೊಡ್ತೀನಿ, ನೆಕ್ಸ್ಟು ಏನು ಮಾಡಬೇಕು ಆ ತಾಯಿ ಏನು ಹೇಳ್ತಾಳೆ ಆ ಥರ ನಾನು ಮಾಡ್ಕೊಡ್ತೀನಿ ಅಂತ ನಾನು ಹೇಳಿದೆ. ಪೂಜೆ ಮಾಡ್ಬೇಕಾದ್ರೆ ಆ ಅಪ್ಪಂಗೆ ಎಲ್ಲೂ ಮನೆಯಾಳ್ ಚೋಡಿ ಮೈ ತುಂಬಿ ಇದೇ ಥರ ಆಗೈತೆ, ಹಿಂಗೆ ಆಗೈತೆ, ಇಷ್ಟೇ ವರ್ಷದಿಂದ ನಾನು ಇವ್ರಿಗೆ ತೊಂದರೆ ಕೊಡ್ತಾ ಇದ್ದೀನಿ ಅಂತ ಎಲ್ಲೂ ಬಾಯ್ಬಿಟ್ಟು ಹೇಳಿರ್ಲವಂತೆ. ಇಲ್ಲೇ ಪ್ರಥಮ ಬಾರಿಗೆ ಬಂದು ಇದೇ ಥರ ನಾನು ಇದೇ ಚೌಡಿ ನಾನು ಹಿಂಗೆ ಆಗಿದ್ದೀನಿ, ಈ ಥರ ನಾನು ಇವ್ರಿಗೆ ನಮ್ ಹಿಂಸೆ ಕೊಡ್ತಾಯಿದ್ದೀನಿ, ಈ ಥರ ನೋವು ಕೊಡ್ತಾಯಿದ್ದೀನಿ, ಸಾಲ ಬಾಧೆ ಮಾಡಿದ್ದೀನಿ, ಇವ್ರು ಚೆನ್ನಾಗಿರೋರನ್ನ ಸಹಿಸೋಕ್ಕಾಗ್ದಲ್ಲಿರೋರು ಇವ್ರಿಗೆ ಈ ಥರ ಮಾಡಿದವರೆ, ನಾನು ಹಿಂಗೆ ಬಂದಿದ್ದೀನಿ ಅಂತ ಬಂದು ಆ ಅಮ್ಮ ಹೇಳ್ಬಿಟ್ಲು.
ಆ ಥರ ಬಂದು ಹೇಳಿದಾಗ ನಾನೇನು ಆ ಯಪ್ಪನ್ ಆ ಯಮ್ಮಂತ ನಾನು ಮಾತಾಡಿದೆ ಅಂದರೆ, ಈ ಇದಕ್ಕೆ ಪರಿಹಾರನೇ ಇಲ್ವಾ, ನೀನು ಬಿಟ್ಟೋಗಲ್ವಾ, ಯಾವ ಥರ ಬಿಟ್ಟೋಗ್ಬೇಕು, ಹೆಂಗೆ ಮಾಡಿಕೊಡ್ಬೇಕು ಅಂತ ಕೇಳಿದಾಗ, ಆಯಿತು ನಾನು ಬಿಟ್ಟೋಯ್ತೀನಿ. ಈ ಕ್ಷೇತ್ರದಲ್ಲಿ ಏಳು ಜನ ಚೌಡಿದಿರಿರೋದು, ಒಂದು ಎರಡಲ್ಲ ಏಳು ಜನ ಚೌಡಿರೋದು. ದಕ್ಷಿಣ ಕಾಳಿ ಚೌಡಿನೂ ಇದ್ದಾಳೆ, ಪಾತಾಳ ಭೈರವಿ ಚೌಡಿನೂ ಇದ್ದಾಳೆ, ಮಶಾಣ ರುದ್ರಿ ಚೌಡಿನೂ ಇದ್ದಾಳೆ, ಬಯಲು ಚೌಡಿ ಇದ್ದಾಳೆ, ಕಟ್ಟಿನ ಚೌಡಿ, ಒಳೆ ಚೌಡಿ, ಮೂಗು ಚೌಡಿ. ಈ ಏಳು ಚೌಡಿ ಕಡೆಯಿಂದನೂ ಆ ಮನೆಯಾಳ್ ಚೌಡಿ ಅನ್ನೋದನ್ನ ಬಿಡಿಸಿ ಆ ಯಪ್ಪನ ಕಳಿಸ್ಕೊಟ್ಟಿದ್ದಾಯ್ತು. ಯಾವ ಥರ ಅಂತಂದರೆ, ಆ ಚೌಡಿ ಹೋಗ್ಬೇಕಾದ್ರೆ ಆ ಯಪ್ಪ ಬಿದ್ದಿ ಒದ್ದಾಡಿದ್ ನೋಡಿದ್ರೆ ಎಂಥವ್ರಿಗೂ ನೋಡಿದ್ರು ಕಣ್ಣಲ್ಲಿ ನೀರು ಹಾಕತ್ತಾರೆ. ಯಾಕೆಂದರೆ ನೋಡಿ, ನಿಮ್ದು ಏನೇ ಆಗಿರ್ಬೋದು, ಎಂಥ ಮನಸ್ತಾಪನೆ ಇರ್ಬೋದು, ಸರಿನಾ, ಯಾವುದೇ ಆಗಲಿ ವಾಮಾಚಾರಿ ಕೈ ಹಾಕಬೇಡಿ, ಚೌಡಿಗಳು ಕೈ ಹಾಕಬೇಡಿ. ಅವರು ಬೀಳೋ ಕಷ್ಟನ ಕಣ್ಣಿಂದ ನೋಡೋಕ್ಕಾಗಲ್ಲ. ಜನಗಳು ಹೇಳ್ತಾರೆ, ಓ ಯಾವುದೂ ಇಲ್ಲ, ಎಂಥದ್ದು ಇಲ್ಲ, ಇದನ್ನ ಆರೋಗ್ಯ ಸಮಸ್ಯೆ, ಹಾಸ್ಪಿಟ್ಲಿಗೆ ಹೋಗ್ಬಿಡಿ ಅಂತ ಹೇಳ್ತಾರೆ. ನಾನು ಹಂಗೆ ಫಸ್ಟ್ ಅಂತಿದ್ದು, ದೇವ್ರೆಲ್ಲ ಐತೆ ಅಂದರೆ ಬಾರು ಅಂಗಡಿಲಿ ಐತೆ ಅಂತ ಹೇಳ್ತಿದ್ದೆ. ಯಾಕೆಂದ್ರೆ ನಾನು ಎಣ್ಣೆ ಕುಡಿತಿದ್ದೆ ಅವಾಗ, ಹಂಗೆ ಹೇಳ್ತಿದ್ದು ನಾನು, ಬಾರು ಅಂಗಡಿಲಿ ಐತೆ ಬರೋ ಅಲ್ಲೇ ಐತೆ ದೇವರು ಅಂತ. ಆ ದೇವರು ಅಂತ ಹಿಡಿದ ಮೇಲೆ ಶಕ್ತಿ ಏನು, ಆ ತಾಯಿ ಏನು ಅನುಗ್ರಹ ಕೊಡ್ತಾಳೆ, ಆ ತಾಯಿನ ಒಳಸ್ಕೊಂಡ್ರೆ ಯಾವ ರೀತಿಲಿ ನಮಗೆ ಅನುಗ್ರಹ ಕೊಡ್ತಾಳೆ ಅನ್ನೋದನ್ನ ಚೌಡೇಶ್ವರಿ ಚೌಡಮ್ಮ ಭಯಂಕರವಾದ ತಾಯಿ. ಈ ಲೋಕದಲ್ಲಿ ಚೌಡಿ ಪ್ರಯೋಗದವ್ರು ಭಾಳ ಜನ ಚೌಡಿ ಮಾಡಿಬಿಡ್ತೀನಿ ಚೌಡಿ ಮಾಡಿಬಿಡ್ತೀನಿ ಅನ್ನೋರು ಭಾಳ ಜನ ಬರ್ತಾರೆ ಇಲ್ಲಿಗೆ. ಆ ನಾವು ಹೇಳ್ತಾರೆ ಹೇಳ್ತಾನೆ ಇರ್ತೀವಿ, ನೋಡಪ್ಪ ಚೌಡಿ ಮಾಡ್ಕೊಳ್ಳೋರು ಸುಮ್ಮನೆ ಅಲ್ಲ, ಭಾಳ ತಾಯಿ, ಆ ತಾಯಿ ಅನುಗ್ರಹ ಸುಮ್ಮನೆ ಅಲ್ಲ, ಆ ತಾಯಿನ ಹೊಲ್ಸ್ಕೊಳ್ಳೋರು ಸುಮ್ಮನೆ ಅಲ್ಲ. ಚೌಡಿ ಮಾಡಿಬಿಡೋರ್ಗು ಒಂದೇ ಒಂದು ಮಾತು ಏನಪ್ಪ ಅಂತಂತಂದರೆ, ನೀವು ಈ ತಾಯಿನ ಹೊಲ್ಸ್ಕೊಳ್ಳೋಕ್ಕಿಂತ ಮುಂಚೆ ನೀವು ಕಷ್ಟ ಬಿದ್ದೇ ಬಂದಿರ್ತೀರ, ಸರಿನಾ? ಈ ಕಷ್ಟನ ಬೇರೆಯವ್ರ ಮೇಲೆ ಪ್ರಯೋಗ ಮಾಡಬೇಡಿ, ಒಳ್ಳೇದು ಮಾಡಿ. ನಿಮ್ಮ ಕೈಲಿ ಆಯ್ತದ ಒಳ್ಳೇದು ಮಾಡಿ, ಇಲ್ವಾ ಸುಮ್ಮನಿದ್ ಸುಮ್ಮನಿದ್ಬಿಡಿ, ಆಗಲ್ಲ ಕಣಪ್ಪ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡಿ. ಚೌಡಿ ಪ್ರಯೋಗ ಅನುಭವಿಸೋರ್ಗೆ ಗೊತ್ತಿರ್ತದೆ. ಇಲ್ಲಿ ಹೆಂಗೆ ಬಡ್ಕತಾ ಇರ್ತಾರೆ ಅಂದರೆ ಬಂದು ಹೊಟ್ಟೆ ಒಳಗೆ ಬಿಟ್ಟಿರ್ತಾರೆ, ರೀಸಸ್ ಮಾಡೋ ಜಾಗಕ್ಕೆ ಬಿಟ್ಟಿರ್ತಾರೆ, ತಲೆಗೆ ಬಿಟ್ಟಿರ್ತಾರೆ, ಬೆನ್ನಿಗೆ ಬೆನ್ನಿಗೆ ಬಿಟ್ಟಿರ್ತಾರೆ. ಅವ್ರು ಹೇಳ್ತಾನೆ ಇರ್ತಾರೆ, ಸ್ವಾಮಿ ಇಲ್ಲೇ ಓಡಾಡ್ತದೆ, ಹಿಂಗೆ ಓಡಾಡ್ತದೆ, ಹೊಟ್ಟೆಲಿ ಓಡಾಡ್ತೈತೆ, ನಂಗೆ ತಲೆಯಲ್ಲಿ ಓಡಾಡ್ತೈತೆ, ಕಣ್ ಬಿಡೋಕ್ಕಾಗಲ್ಲ. ಆಮೇಲೆ ಇನ್ನು ಲೇಡೀಸ್ಗೆ ಬಿಡ್ತಾರೆ ಚೌಡಿ, ಚೌಡಿ ಇದು ಮಾಡಿ ಲೇಡೀಸ್ ಲೇಡೀಸ್ ಬಿಡ್ತಾರೆ. ಯಾವ ಥರ ಬಿಡ್ತಾರೆ ಅಂದರೆ, ರಾತ್ರಿ ಆಯಿತು ಅಂದರೆ ಸಾಕು, ಗಂಡನ ಥರ ಜೊತೆಲಿ ಹೋಗಿ ಮನಿಕೊಳ್ಳುತ್ತೆ ಅದು, ಜೊತೆಲಿ ಮನಿಕೊಂಡು ಸಂಸಾರ ಮಾಡುತ್ತೆ. ಆ ಅಮ್ಮ ಯಾರಿಗೆ ಹೇಳ್ಕೊತಾರೆ?
ನಿಮ್ಗೆ ನೀವೇ ಆಗಲಿ ಯಾರೇ ಚೌಡಿ ಪ್ರಯೋಗ ಮಾಡೋರು, ನಿಮ್ಮ ಅಕ್ಕ ತಂಗಿದ್ರಿಗೆ ಯಾರೇ ಹಿಂಗೆ ಮಾಡಿದ್ರೆ ನೀವು ಸುಮ್ಮನೆ ಇರ್ತೀರಾ? ಈ ಥರ ಮಾಡೋಕ್ಕೋಗ್ಬೇಡಿ. ಯಾಕೆ ಅಂದರೆ ಚೌಡಿ ಸುಮ್ಮನೆ ಅಲ್ಲ, ಸಾಧಾರಣ ತಾಯಿ ಅಲ್ಲ. ಆ ತಾಯಿನ ಯಾವ ಥರ ಇದು ಮಾಡಬೇಕು, ಬಿಗ ಬಂದೋಬಸ್ತ್ ಮಾಡಬೇಕು, ಆ ಥರನೇ ಮಾಡಿಬಿಡ್ಬೇಕು. ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಚೌಡೇಶ್ವರಿ ಚೌಡಮ್ಮನಿಂದ ಯಾರ್ಯಾರು ಭಾಳ ನೊಂದ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ನಾವು ಇರಬಾರ್ದು, ಸತ್ತೋಗ್ಬೇಕು, ನಮ್ಮ ಪ್ರಾಬ್ಲಮ್ಗಳನ್ನ ಯಾರಿಗೆ ಹೇಳ್ಕೊಳ್ಳೋಣ, ಒಂದು ಎಣ್ಣೆ ಆಗಲಿ ಗಂಡೆ ಆಗಲಿ ಯಾರಿಗೆ ಹೇಳ್ಕೊಳ್ತಾರೆ? ಯಾರಿಗೂ ಹೇಳ್ಕೊಳಕ್ಕಲ್ಲ. ಅಂಥವ್ರಿಗೆ ಎಷ್ಟೇ ಸಮಸ್ಯೆ ಇರಲಿ, ಅದೆಂಥ ಭಯಂಕರವಾಗಿರಲಿ, ಬನ್ನಿ ಈ ಕ್ಷೇತ್ರದಲ್ಲಿ ಬನ್ನಿ, ಈ ತಾಯಿ ಹತ್ರ ಒಂದು ಸಲ ನಿಂತ್ಕೊಂಡು ಕೇಳಿ, ನಿಮ್ಮ ಕ್ಷೇತ್ರ ಯಾವ, ಈ ಕ್ಷೇತ್ರದಲ್ಲಿ ಯಾವ ಥರ ಬೇಕಾದರೂ ನಾನು ಮಾಡ್ಕೊಡ್ತೀನಿ. ಅವ್ರಿಗೆ ನಿಮ್ಗೆ ಯಾವ ಥರ ತೊಂದರೆ ಆಗಿದೆ, ಏನು ತೊಂದರೆ ಆಗೈತೆ, ಅದು ಏನೇ ಆಗಿರಲಿ ಸಮಸ್ಯೆ, ಈ ತಾಯಿ ಹತ್ರ ಬಂದು ನಿಂತ್ಕೊಳ್ಳಿ. ಈ ತಾಯಿ ಚೌಡೇಶ್ವರಿ ಏನು ಕೊಡ್ತಾಳೆ, ಆ ತಾಯಿ, ಈ ತಾಯಿ ಏನು ನಿಮಗೆ ಅಪ್ಪಣೆ ಕೊಡ್ತಾಳೆ, ಆ ರೀತಿ ನೀವು ಮಾಡ್ಕೊಂಡೋಗಿ. ಇಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ ಏನಪ್ಪ ಅಂದರೆ ಹೋಮ ಮಾಡ್ತೀವಿ. ಆಮೇಲೆ ಭಕ್ತಾದಿಗಳು ಯಾರೇ ಬರಲಿ, ಎಂಥ ಕಷ್ಟ ಕಾರ್ಪಣ್ಯನೇ ಅಂತ ಬರಲಿ, ಅವ್ರ ವ್ಯಾಪಾರ ಆಯ್ತಾ ಇಲ್ವಾ, ಕೆಲಸದಲ್ಲಿ ತೊಂದರೆ ಆಯ್ತದ, ಗೌರ್ಮೆಂಟ್ ಕೆಲಸ ಬೇಕಾ, ಮತ್ತು ವಾಹನಗಳು ತಗೋಬೇಕಾ, ಮತ್ತು ಮದುವೆಗಳಾಗಬೇಕಾ, ಸಂತಾನ ಇಲ್ವಾ, ಯಾವುದೇ ಆಗಿರಲಿ ಏನೇ ಆಗಿರಲಿ, ಈ ತಾಯಿ ಹತ್ರ ಬಂದು ನಿಂತ್ಕೊಂಡು ಈ ಥರ ತಗಡು ಸೀಟಲ್ಲಿ ಈ ಥರ ಬರೆದು, ಇಲ್ಲಿ ಬೇವಿನ ಮರ ಇದೆ, ಬೇವಿನ ಮರದ ವೃಕ್ಷ ಇದೆ ಆ ತಾಯಿದು, ಆ ತಾಯಿ ಹೆಸರು ಹೇಳಿ ಇಲ್ಲಿ ಕಟ್ಬಿಡಿ. ಒಂಬತ್ತು ದಿವಸದಲ್ಲಿ ನಿಮ್ಮ ಕೆಲಸ ಆಗುತ್ತೆ. ಬರೀ ಒಂಬತ್ತೇ ದಿವಸ, ಒಂಬತ್ತು ದಿವಸದಲ್ಲಿ ನಿಮ್ಮ ಕೆಲಸ ಆಗುತ್ತೆ. ಅನಂತರ ಇಲ್ಲಿ ತಾಯಿ ಹತ್ರ ಬಂದು ಒಂದು ಫ್ಯಾಮಿಲಿ, ನಾವು ಹತ್ತು ಜನ ಹದಿನೈದು ಜನ ಆ ಥರ ಸೇರಿಸಿ ನಾವು ಹೋಮ ಮಾಡೋದಿಲ್ಲ. ಅವ್ರು ಒಂದೇ ಫ್ಯಾಮಿಲಿಗೆ ಒಂದು ದಿವಸ ಕುಂಡಿಸ್ಕೊಂಡು ಇಲ್ಲಿ ಹೋಮ ಮಾಡಿ ಅವ್ರಿಗೆ ಹೇಳ್ತೀವಿ, ನಲವತ್ತೆಂಟು ದಿವಸ ಈ ಥರ ವ್ರತ ಮಾಡ್ರಪ್ಪ, ಈ ತಾಯಿ ಅನುಗ್ರಹ ನಿಮ್ಗೆ ಸಿಗುತ್ತೆ. ಕನ್ಸಲ್ಲಿ ಬಂದು ಹೇಳ್ತಾಳೆ ಈ ತಾಯಿ, ಯಾವ ಥರ ಹೇಳ್ತಾರೆ ಅಂದರೆ, ನಾನಿದ್ದೀನಿ ಅಂತ ಒಂದು ಮಾತು ಕೊಟ್ಟರೆ ಅವ್ರು ಎಂಥದೇ ಆಗಿರಲಿ, ಎಂಥ ಪ್ರಾಬ್ಲಮಲ್ಲೇ ಇರಲಿ, ಎಂಥ ಕೋರ್ಟ್ ಕೇಸೇ ಆಗಿರಲಿ, ಜಮೀನು ಕೇಸೇ ಆಗಿರಲಿ, ವಾಮಾಚಾರ ಆಗಿರಲಿ, ಚೌಡಿ ಪ್ರಯೋಗ ಆಗಿರಲಿ, ಎಂಥದೇ ಆಗಿರಲಿ, ಅಳಿಯ ಹೇಳಿ ಮಾತು ಕೇಳ್ತಾ ಇಲ್ವಾ, ಮಗ ಹೇಳಿ ಮಾತು ಕೇಳ್ತಾ ಇಲ್ವಾ, ಸೊಸೆ ಹೇಳಿ ಮಾತು ಕೇಳ್ತಾ ಇಲ್ವಾ, ಅತ್ತೆ ಮಾವನ ಕಡೆಯಿಂದ ಕಿರಿಕಡೆನ ಏನೇ ಒಂದು ಮಾಡೋಕ್ಕೆ ಸಂಬಂಧಿಕರು ಬಿಡ್ತಾ ಇಲ್ವಾ ನಿಮ್ಮನ್ನು, ಎಂಥದೇ ಆಗಿರಲಿ ಬಂದು ತಾಯಿ ಹತ್ರ ನಿಂತ್ಕೊಂಡು ಕೇಳಿ. ನಮ್ಮ ಹತ್ರ ಮಾತು ಕೇಳಬೇಡಿ, ತಾಯಿ ಹತ್ರ ನಿಂತ್ಕೊಂಡು ಕೇಳಿ. ತಾಯಿ ಏನು ಅನುಗ್ರಹ ಕೊಡ್ತಾರೆ ಆ ರೀತಿಲಿ ಈ ತಗಡಲ್ಲಿ ಬರೀರಿ ನಿಮ್ಮ ಕಷ್ಟ ಕಾರ್ಪಣ್ಯ ಥರ. ಯಾಕೆ ಅಂದರೆ ನೀವೊಂದು ಪತ್ರ ಬರ್ದಂಗೆ, ಹಿಂದಿನ ಕಾಲದ ಪತ್ರ ಯಾವ ಥರ ಬರೀತಾರೆ ಆ ಥರ ಇದು ತಗಡು ಸೀಟಲ್ಲಿ ಬರ್ದು ಪತ್ರ ಬರ್ದು ತಾಯಿ ಹತ್ರಗೆ ಅರ್ಪಣೆ ಮಾಡಿ.
ನಿನ್ನ ಕಷ್ಟ ಏನೈತೆ ಅದನ್ನು ಬೇರೆಯವ್ರಿಗೆ ಹೇಳಬೇಡಿ, ತಾಯಿ ಹತ್ರ ಹೇಳಿ. ತಾಯಿ ಹತ್ರ ಹೇಳಿ, ಇಲ್ಲೊಂದು ಬೇವಿನ ವೃಕ್ಷ ಇದೆ, ಬೇವಿನ ಮರ ಇದೆ, ತಾಯಿ ಇದ್ದಾನೆ, ಆ ಮರಕ್ಕೆ ಕಟ್ಟಿ ನಿಮ್ಮದು ಕೆಲಸ ಬರೀ ಒಂಬತ್ತು ದಿವಸದಲ್ಲಿ ಕೆಲಸ ಆಗುತ್ತೆ. ಆ ಕೆಲಸ ಆದಮೇಲೆ ತಾಯಿಗೆ ಹತ್ರ ಬಂದು ನಿಮ್ಗೆ ನಿಮ್ದು ಏನಿದೆ ಇರ್ತದೆ, ಹರಕೆನೇ ಆಗಲಿ ಏನೇ ಆಗಲಿ ಯಾವುದೇ ಆಗಲಿ ಬಂದು ನಿಂತ್ಕೊಂಡು ಯಾರನ್ನೂ ಕೇಳಬೇಡಿ, ಇಲ್ಲಿ ಯಾರನ್ನೂ ಹೇಳ್ಬೇಡಿ, ತಾಯಿ ಹತ್ರ ಮಾತಾಡಿ, ತಾಯಿ ಹತ್ರ ಕೇಳಿ. ಇನ್ನೊಂದು ಯಾವುದೇ ಆಗಿರಲಿ, ಎಂಥ ಸಮಸ್ಯೆನೇ ಆಗಿರಲಿ, ಮಕ್ಳದೇ ಆಗಲಿ ಯಾವುದೇ ಆಗಿರಲಿ, ನಿಮ್ಮ ಬೋರ್ ಪಾಯಿಂಟ್ ಬೇಕಾ, ನೀರು ಸಿಗ್ತಾ ಇಲ್ವಾ, ಯಾವುದೇ ಆಗಲಿ, ರೋಡ್ ಮಾಡೋಕ್ಕೆ ಜಾಗ ಬಿಡ್ತಾ ಇಲ್ವಾ, ಎಂಥದೇ ಆಗಿರಲಿ, ನಿಮ್ಮ ದೇವಸ್ಥಾನ. ಮತ್ತು ಇನ್ನೊಂದು ಹೇಳ್ತೀನಿ, ಒಬ್ಬೊಬ್ರು ಹೇಳ್ತಾರೆ ಫೋನ್ ಮಾಡಿ, ಸ್ವಾಮಿ ನಮ್ಮ ದೇವಸ್ಥಾನ ಪೂಜೆ ಮಾಡ್ತಾರೆ, ಹಿಂಗೆ ಕಣ್ ಬಾಯಿ ಕಟ್ಟಾಕ್ಬಿಟ್ಟಿದ್ದಾರೆ, ಹಿಂಗೆ ಕಣ್ ಕಟ್ಟಾಕ್ಬಿಟ್ಟಿದ್ದಾರೆ, ನಮ್ಮ ದೇವ್ರು ಎದೊಳ್ತಾ ಇಲ್ಲ, ಕುಣಿತಾ ಇಲ್ಲ, ಮರೀತಾ ಇಲ್ಲ ಅಂತ ಹೇಳ್ತಾರೆ. ಬನ್ನಿ, ನಿಮ್ಗೆ ಯಾವ ಥರ ಬೇಕೋ ತಾಯಿ ಹತ್ರ ಕೇಳ್ಬಿಟ್ಟು ನಾನು ಆ ದೇವಿಗೆ ಯಾವ ಥರ ಶಕ್ತಿ ಆಗಬೇಕು, ಯಾವ ಥರ ಮಾಡಬೇಕು ನಾನು ಹೇಳ್ತೀನಿ, ಆ ರೀತಿಲಿ ಮಾಡ್ಕೊಳ್ಳಿ. ಮೊನ್ನೆ ಬೆಂಗಳೂರಲ್ಲಿ ಒಂದು ಮುನೇಶ್ವರಂಗೆ ಕಾಲು ತೂತಾಗ್ಬಿಟ್ಟಿತ್ತು. ಅವ್ರು ಅಷ್ಟು ವರ್ಷದಿಂದ ಪೂಜೆ ಮಾಡ್ತಾರೆ ಗೊತ್ತಿಲ್ಲ, ಪಂಚಲೋಹದ ವಿಗ್ರಹ ಕಾಲು ತೂತಾಗಿ ಗೊತ್ತೇ ಇಲ್ಲ ಅವ್ರಿಗೆ. ತಾಯಿ ಕರ್ಕೊಂಡೋಗಿ ಅಲ್ಲಿ ನೋಡಿದೆ, ನೋಡಿದಾಗಲೇ ಗೊತ್ತಾಯಿತು ಬಲಗಾಲು ಫುಲ್ಲು ತೂತ ಬಿದ್ದೈತೆ. ಆ ಯಮ್ಮಂಗೂ ಬಲಗಾಲು ಎತ್ತಿಕ್ಕಕ್ಕೆ ಸಾಧನೆನೇ ಇಲ್ಲ ಪೂಜೆ ಮಾಡೋ ತಾಯಿ ಆ ತಾಯಿಗೆ. ನೆಕ್ಸ್ಟು ಹೇಳಿದ್ಮೇಲೆ ಈ ಥರ ಮಾಡ್ಕೊಳ್ಳಿ, ಈ ಈ ಮುನೇಶ್ವರಂಗೆ ಈಗ ಪಾದ ಹಿಂಗೆ ಈ ಥರ ಆಗಿದೆ ಅಂತ ಹೇಳಿದ್ಮೇಲೆ ಅವರು ತಿಳಿ ತಿಳಿಯಾಳ ತಿಳ್ಕೊಂಡು ಇಲ್ಲಿ ಯಾರ ಕೈಲಿ ಮಾಡಿಸಿದ್ರೆ ಸರೋಗುತ್ತೆ ಅಂತ ಅಮ್ಮನ ಹತ್ರ ಇಲ್ಲೇ ಬಂದು ಪ್ರಶ್ನೆವಳಿ ಹಾಕಿ, ಕವಡೆ ಶಾಸ್ತ್ರ ಹಾಕಿ, ಪ್ರಶ್ನೆವಳಿ ಹಾಕಿ ತಿಳ್ಕೊಂಡ ಮೇಲೆ ಅದೇ ರೀತಿ ಮಾಡ್ಕೊಂಡ್ರೆ ಇವತ್ತು ಆ ಕ್ಷೇತ್ರ ಚೆನ್ನಾಗಿ ನಡೀತೈತೆ. ಈ ಕ್ಷೇತ್ರದಲ್ಲಿ ನೀವು ಏನೇ ಕಷ್ಟ ಅನುಭವಿಸಿರಲಿ, ಯಾವ ಥರನೇ ಆಗಿರಲಿ, ದುಡ್ಡಿಲ್ವಾ ಬನ್ನಿ ಈ ತಾಯಿ ಹತ್ರ ನಿಂತ್ಕೊಳ್ಳಿ, ಬೇಡಿ, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನಗೆ ದುಡ್ಡಿಲ್ಲ, ವ್ಯವಹಾರ ಮಾಡೋಕ್ಕೆ ನನಗೆ ಯಾವುದೂ ಸಪೋರ್ಟ್ ಇಲ್ಲ, ಸಂಬಂಧಿಕರಿಂದ ತೊಂದರೆ ಆಯ್ತಾಯಿದೆ, ನನಗೆ ಬಂಧು ಬಾಂಧವರಿಂದ ತೊಂದರೆ ಆಯ್ತೈತೆ, ಕೋರ್ಟ್ ಕೇಸ್ ಇದೆ, ನನಗೆ ಜಮೀನು ಕೊಡ್ತಾಯಿಲ್ಲ, ನನಗೆ ಕಟ್ಟಿರೋ ಮನೆ ಕೊಡ್ತಾಯಿಲ್ಲ, ಯಾವುದಾರ ಆಗಿರಲಿ, ಏನೇ ಆಗಿರ್ಬೋದು. ಮತ್ತು ಎರಡನೇದು, ಏನೇ ಒಂದು ಇದಿದ್ರು ತಾಯಿ ಹತ್ರ ಬಂದು ಕೇಳಿ, ಬರೀ ಒಂಬತ್ತು ದಿವಸದಲ್ಲಿ ಪರಿಹಾರ ಮಾಡಿಕೊಡ್ತಾರೆ. ಒಂಬತ್ತೇ ದಿವಸ. ನೀವು ಅಲ್ಲಿ ಇಲ್ಲಿ ಹೋಗೋದು, ನನಗೆ ಈ ಥರ ಮಾಡ್ಕೊಂಬಂದೆ, ಈ ಥರ ಮಾಡಿದೆ, ಅವೆಲ್ಲ ಬಿಟ್ಬಿಡಿ, ಬನ್ನಿ ಈ ತಾಯಿ ಹತ್ರ ನಿಂತ್ಕೊಳ್ಳಿ. ನೀವು ನಿಂತ್ಕೊಂಡು ಈ ತಾಯಿ ಹತ್ರ ಕೇಳ್ಕೊಳ್ಳಿ. ಇಲ್ಲೊಂದು ತಗಡು ಸೀಟಲ್ಲಿ ಬರ್ದು ಆ ತಾಯಿದೇ ಆದ ಒಂದು ಮರ ಇದೆ, ವೃಕ್ಷ ಇದೆ, ಆ ವೃಕ್ಷ ಕಟ್ಟಿ ಕೇ ಕಟ್ಬಿಟ್ಟು ಬಾರಮ್ಮ ನನ್ನ ಮನೆಗೆ, ನನ್ನ ಪ್ರಾಬ್ಲಮ್ ಏನಿದೆ, ನನ್ನ ಕಷ್ಟ ಏನಿದೆ ಅಂತ ಬಂದು ಒಂದು ಸಲ ಕೇಳಿ. ಆ ತಾಯಿ ಬಂದು ನಿನ್ನ ಮನೇಲಿ ಏನಿದೆ, ಯಾವ ಥರ ಇದೆ, ನಿನ್ನ ಕನಸಿನ ರೂಪಲ್ಲಿ ಬಂದು ಮಾತಾಡ್ತಾರೆ. ಆ ತಾಯಿ ಶಕ್ತಿನೇ ಬೇರೆ. ಆ ತಾಯಿ ಅಂದ್ಕೊಂಡಿರೋ ರೀತಿಲಿ ನೀವು ಒಂದು ಏನು ಅನ್ಕೋತೀರ ಆ ರೀತಿಲಿ ಕೆಲಸ ಮಾಡ್ಕೊಡ್ತಾರೆ. ಈ ಕ್ಷೇತ್ರ ಯಾವ ಥರ ಅಂತಂದರೆ, ನೀವು ಎಲ್ಲೆಲ್ಲೋ ಹೋಗಿ ಹಣ ಕಳ್ಕೊಂಬಂದಿದ್ದೀರಾ, ಇಲ್ಲಿ ಹಣದ ವಿಚಾರ ಬರೋದಿಲ್ಲ. ಮತ್ತು ಎರಡನೇದು, ನಿಮ್ಮ ಕಷ್ಟ ನೀವೇ ತಾಯಿ ಹತ್ರ ಮಾತಾಡಬೇಕು. ಇಲ್ಲಿ ಯಾವ ಥರ ಮಾತಾಡಬೇಕು ಅಂದರೆ, ಅಮ್ಮ ನನಗೆ ಈ ಥರ ಆಗಬೇಕು, ನನಗೆ ವಾಹನ ಬೇಕು, ನನಗೆ ಮದುವೆ ಆಗಬೇಕು, ನನಗೆ ಸಂತಾನ ಬೇಕು, ನನಗೆ ಜಮೀನು ಬೇಕು, ಏನೇ ಆಗಿರಲಿ, ಎನಿ ಒನ್ನು ನೂರೆಂಟು ಕಾಯಿಲೆ ಇರ್ತದೆ ಒಂದು ದೇಹದಲ್ಲಿ, ನೂರೆಂಟು ಕಾಯಿಲೆ. ಆ ಕಾಯಿಲೆಯಲ್ಲಿ ಏನಾರ ಇರಲಿ ಬಂದು ಕೇಳಿ, ಅಮ್ಮ ನನಗೆ ಈ ಥರ ಕಾಯಿಲೆ ಇದೆ, ನನಗೆ ಹಿಂಗಾಗಿದೆ ಅಂತ ಬಂದು ನಿಂತ್ಕೊಂಡು ಕೇಳಿ, ಒಂಬತ್ತು ದಿವಸದ ಪರಿಹಾರ ಮಾಡಿಕೊಡ್ತಾರೆ. ಮತ್ತು ಗಾಳಿ ಸಂಖ್ಯೆ ಅತಿ ಹೆಚ್ಚಾಗಿ ಬರ್ತಾರೆ, ಗಾಳಿ ಸಂಖ್ಯೆ ಹಿಡ್ದಿರೋರು. ಆ ತಾಯಿ ಹತ್ರ ಬಂದು ನಿಂತ್ಕೊಂಡು ಕೇಳಿ, ಅಮ್ಮ ನನಗೆ ಗಾಳಿ ಸಂಖ್ಯೆ ಇಲ್ಲಿ ಬಂತು ಅಂದರೆ ಸಾಕು, ಎಂಥ ಗಾಳಿನೇ ಆಗಿರಲಿ, ಯಾವ ಥರನೇ ಪ್ರಚಂಡಿಯಾಗಿ ಗಾಳಿ ಆಗಿರಲಿ, ಆ ತಾಯಿ ಹಿಡ್ಕೊಂಡು ಅದಕ್ಕೆ ಯಾವ ಥರ ಪರಿಹಾರ ಮಾಡಬೇಕು ಆ ಥರ ಪರಿಹಾರ ಮಾಡಿ ಕಟ್ಟು ಬಂದ್ ಮಾಡಿ ನಿಲ್ಲಿಸ್ಕೊಡ್ತಾಳೆ. ಈ ಕ್ಷೇತ್ರದ ಏ ಯಾವ ಥರ ಮಹಿಮೆ ಅಂತಂದರೆ, ಇಲ್ಲಿ ಬಂದು ಕಷ್ಟ ಹೊಡೆದಿರೋರು ಬಂದು ಹೇಳ್ತಾ ಇರ್ತಾರಲ್ಲ, ಅವ್ರ ಕಣ್ಣಲ್ಲಿ ನೀರು ಹಾಕೊಂಡು ಕೇಳ್ತಾ ಇರ್ತಾರೆ, ಸ್ವಾಮಿ ನನ್ನ ಕಷ್ಟ ಹೊಡೀತು, ಇಲ್ಲಿ ಎಲ್ಲೆಲ್ಲ ಹೋಗಿ ಬಂದು ಆಗಲಿಲ್ಲ, ಇಲ್ಲಿ ನನ್ನ ಕಷ್ಟ ಹೊಡೀತು ಅಂದು ಅವ್ರ ಖುಷಿಲಿ ಕಣ್ಣಲ್ಲಿ ನೀರು ಹಾಕ್ತಾರೆ. ನಾನು ಅವ್ರಿಗೊಂದೇ ಮಾತು ಹೇಳ್ತೀನಿ, ಹೆದರಬೇಡಿ, ಯಾರಿಗೂ ಹೆದರಬೇಡಿ. ಈ ತಾಯಿಗೆ ನಿಮ್ಮ ನಿಮ್ಮ ನಿಮ್ದು ಏನೇ ಕಷ್ಟ ಇರಲಿ ತಲೆ ಬಗ್ಗಿಸಿ ಕೇಳಿ, ಕಷ್ಟ ಹೊಡ್ಕೊಡ್ತಾರೆ. ಕಬ್ಬಾಳಮ್ಮನೇ ಆಗಿರಲಿ, ಚೌಡೇಶ್ವರಿನೇ ಆಗಿರಲಿ, ಚಿಕ್ಕಣ್ಣ ಸ್ವಾಮಿನೇ ಆಗಿರಲಿ, ನೀವು ಭಕ್ತಿಯಿಂದ ಬನ್ನಿ. ಏನೋ ಒಂದು ದುಡ್ಡು ಮಾಡಬೇಕು ಅಂತ ನಾವು ನಿಂತಿಲ್ಲ, ದುಡ್ಡು ಕೊಡಿ ನಾವು ಮಾಡ್ಕೊಡ್ತೀವಿ, ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅನ್ನೋದಿಲ್ಲ. ನಿಮ್ಮ ಕಷ್ಟ ಏನು ಬಂದು ದೇವಿ ಹತ್ರ ಮಾತಾಡಿ, ದೇವಿ ಯಾವ ಥರ ಹೇಳ್ತಾರೆ ಆ ಥರ ಮಾಡ್ಕೊಳ್ಳಿ. ಆಮೇಲೆ ಎಲ್ಲೆಲ್ಲೋ ಓದೋ ಹಣ ಕಳ್ಕೊಂಡೋ ಸ್ವಾಮಿ, ಅದೇ ಜನ ಜಾಸ್ತಿ ಹೇಳೋದು, ಸ್ವಾಮಿ ಹೊಸಿ ಹಣ ಕಳ್ದಿಲ್ಲ ಸ್ವಾಮಿ, ನಮ್ಮ ಕಷ್ಟನೇ ಪರಿಹಾರ ಆಗಿಲ್ಲ, ನನ್ನ ಜಮೀನೇ ಬಂದಿಲ್ಲ, ನನ್ನ ಮಗಳು ಮದುವೆನೇ ಆಗಿಲ್ಲ, ಏಜ್ ಆಗೋಯ್ತು, ನನ್ನ ಮಗಗೆ ಎಣ್ಣೆ ಸಿಕ್ಕಿಲ್ಲ, ಏಜ್ ಆಗೋಯ್ತು, ನನಗೆ ವಯಸ್ಸಾಯ್ತಾ ಬರ್ತಾಯಿದೆ, ನನ್ನ ಮಗ ಆಗಿಲ್ಲ, ನಾನೊಂದು ಮನೆ ತಗೊಂಡಿಲ್ಲ, ನಾನೊಂದು ಗಾಡಿ ತಗೊಂಡಿಲ್ಲ, ಇವತ್ತು ಸ್ವಾಮಿ ನಾನು ನಡ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ, ನನಗೊಂದು ಗೌರ್ಮೆಂಟ್ ಕೆಲಸ ಸಿಕ್ಕಿಲ್ಲ ಅನ್ನೋರೇ ಜಾಸ್ತಿ ಜನ. ನಾನು ಅವ್ರಿಗೆ ಹೇಳೋದು ಒಂದೇ ಮಾತು, ಸ್ವಾಮಿ ನಿಂತ್ಕೊಳ್ಳಿ, ದೇವಿ ಹತ್ರ ಮಾತಾಡಿ, ನನ್ನ ಹತ್ರ ಮಾತಾಡಬೇಡಿ, ದೇವಿ ಹತ್ರ ಮಾತಾಡಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೇವಿ ಹತ್ರ ಹೇಳಿ. ಆ ದೇವಿ ಏನು ಅನುಗ್ರಹ ಕೊಡ್ತಾರೆ, ಒಂದು ತಗಡು ಸಿಟ್ಟು ಕೊಡ್ತೀವಿ ಬರೀರಿ, ನಿಮ್ಮ ಕಷ್ಟ ಯಾವ ಥರ. ನಿಮ್ಮ ಹಿಂದೆ ಲೆಟ್ರ್ ಬರೀತಿದ್ರಂತೆ, ಲೆಟ್ರ್ ಬರ್ದು ಒಂದು ಪೋಸ್ಟ್ ಮ್ಯಾನ್ಗೆ ಹೆಂಗೆ ಹಾಕ್ತಿದ್ರು ಆ ಥರ ಲೆಟ್ರ್ ಬರ್ದು ಇಲ್ಲೊಂದು ವೃಕ್ಷ ಇದೆ ಕಟ್ಟಿ, ಆ ವೃಕ್ಷದಲ್ಲಿ ಆ ತಾಯಿ ಸಾಯಂಕಾಲ ಆಯ್ತದಕ್ಕೆ ರಾತ್ರಿ ಆಯ್ತದಕ್ಕೆ ಆ ಬೇವಿನ ಮರಕ್ಕೆ ಸಂಚಾರ ಮಾಡ್ತಾರೆ. ನಿಂದೇನು ಕ ಕಷ್ಟ ಇದೆ ಅದನ್ನೆಲ್ಲ ತೆಗೆದು ಓದ್ತಾಳೆ ಆ ತಾಯಿ. ಓದ್ಬಿಟ್ಟು ತಾಯಿ ಬಂದು ನಿನ್ನ ಕಷ್ಟ ಯಾವ ಥರ ಏನು ಎತ್ತ ಒಂಬತ್ತು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತಾರೆ. ಬರೇ ಒಂಬತ್ತೇ ದಿವಸ.
ಎಲ್ಲೆಲ್ಲೋ ಕಳ್ಕೊಂಬಂದೆ, ಹೆಂಗೆ ಕಳ್ಕೊಂಬಂದೆ ಅವೆಲ್ಲ ಬಿಡಿ, ಹಿಂದೆ ಆಗಿರೋದನ್ನೆಲ್ಲ ಬಿಟ್ಬಿಟ್ಟು ಮುಂದೆ ಏನಾಗಬೇಕು, ನೀವು ಯಾವ ಥರ ಇರಬೇಕು, ಬನ್ನಿ ಒಂದ್ಸಲಿ ಬನ್ನಿ. ನಿಮ್ಮ ಕಷ್ಟ ಹೊಡಿತಾ ಮತ್ತೆ ಮತ್ತೆ ಬರ್ತಾಯಿರಿ. ಇದು ನಿಮ್ಮ ಕ್ಷೇತ್ರ, ನಿಮ್ಮ ಕ್ಷೇತ್ರ ನೀವು ಅಭಿವೃದ್ಧಿ ಮಾಡ್ಕೊಳ್ಳಿ. ಎಲ್ಲರಿಗೂ ಹೇಳೋದು ಒಂದೇ ಮಾತು, ಈ ನಿಮ್ಮ ಕ್ಷೇತ್ರದಲ್ಲಿ ಈ ತಾಯಿ ಹತ್ರ ನಿಂತ್ಕೊಂಡು ಯಾವ ಥರ ಬೇಕಾದ್ರೂ ಕಷ್ಟ ಕೇಳ್ಕೊಳ್ಳಿ. ಅಮ್ಮ ನನಗೆ ಈ ಥರ ಬೇಕು, ನನಗೆ ಈ ಗೌರ್ಮೆಂಟ್ ಕೆಲಸ ಬೇಕು, ನನಗೆ ಈ ಥರ ವ್ಯವಹಾರ ನಡೀಬೇಕು, ನನ್ನ ಬಿಸ್ನೆಸ್ ಆಯ್ತಾ ಇಲ್ಲ, ವ್ಯಾಪಾರ ನಡೀತಾ ಇಲ್ಲ, ಹೋಟ್ಲು ಬಿಸ್ನೆಸ್ ನಡೀತಾ ಇಲ್ಲ. ಎಷ್ಟೋ ಜನ ಬರ್ತಾರೆ, ಸ್ವಾಮಿ ಈ ಥರ ಮಾಡಿದೆ, ಗ್ರ್ಯಾಂಡಾಗಿ ಮಾಡಿದ್ದೀನಿ ಹೋಟ್ಲು ಬಿಸ್ನೆಸ್ಸು ನನಗೆ ನಡೆಯಲ್ಲ, ತರಕಾರಿ ಬಿಸ್ನೆಸ್ ನಡೆಯಲ್ಲ, ಹೂವು ವ್ಯಾಪಾರ ನಡೀತಾ ಇಲ್ಲ ಎಲ್ಲ ಅಂತಾರೆ. ಯಾವ ಥರ ಬಂದು ಬೇಕಾ ಬಂದು ಇಲ್ಲಿ ಮಾತಾಡ್ತಾರೆ. ಅವಾಗ ನಾನು ಹೇಳ್ತೀನಿ, ನನ್ನ ಹತ್ರ ಮಾತಾಡಬೇಡಿ ಅಪ್ಪ, ನಾನು ನರ್ ನಿಮ್ಮಂಗೆ ನರ್ಮನ್ಸ, ನಾನು ನಿನ್ನ ಮಾತಾಡಬೇಡಿ, ದೇವಿ ಹತ್ರ ಮಾತಾಡಿ, ದೇವಿ ಏನು ಹೇಳ್ತಾಳೆ ಅಪ್ಪಣೆ ಅದನ್ನು ತಗೊಳ್ಳಿ. ಕಾವಡೆ ಶಾಸ್ತ್ರ ಕೊಡ್ತೀನಿ ತಗೊಳ್ಳಿ, ಕಾವಡೆ ಶಾಸ್ತ್ರ ತಗೊಂಡ್ಮೇಲೆ ಒಂದು ತಗಡು ಕೊಡ್ತೀನಿ, ಬರೀರಿ. ಆ ತಗಡಲ್ಲಿ ನಿನ್ನ ಕಷ್ಟ ಏನಾಯ್ತು ಎಲ್ಲ ಬರ್ದು ವೃಕ್ಷಕ್ಕೆ ಕಟ್ಟಿ. ಎಂಥದೇ ಆಗಿರಲಿ, ಎಂಥ ವಾಮಾಚಾರ ಆಗಿರಲಿ, ಎಂಥದೇ ಆಗಿರಲಿ, ನಿಮ್ಮ ಕಷ್ಟ ಜಮೀನು ಕೆಲಸನೇ ಆಗಿರಲಿ, ಆಮೇಲೆ ಕೋರ್ಟ್ ಕೇಸೇ ಆಗಿರಲಿ, ಸುತ್ತಾ ಇದ್ದೀರಾ ಕೋರ್ಟ್ಗೆ ಬನ್ನಿ, ಒಂದ್ಸಲಿ ಇಲ್ಲಿ ಬಂದು ನಿನ್ ಆ ತಾಯಿಯ ಅನುಗ್ರಹ ತಗೊಳ್ಳಿ. ನೀವೇ ಹೇಳ್ತೀರಾ, ನೀವೇ ಒಂದು ಹತ್ತು ಜನಕ್ಕೆ ಹೇಳ್ತೀರಾ, ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಬನ್ನಿ ಈ ಕ್ಷೇತ್ರಕ್ಕೆ ಹೋಗೋಣ, ಈ ಕ್ಷೇತ್ರದಲ್ಲಿ ತಾಯಿ ಇದ್ದಾಳೆ, ಪವರ್ಫುಲ್ ಆಗಿದ್ದಾಳೆ ತಾಯಿ, ಯಾವ ಥರ ಬೇಕಾದ್ರೂ ಈ ತಾಯಿ ಹತ್ರ ನಿಂತ್ಕೊಂಡು ಕೇಳಿ. ಪ್ರೀತಿ ಪ್ರೇಮ ವಿಚಾರದಲ್ಲೇ ಆಗಿರಲಿ, ಎಂಥದೇ ಆಗಿರಲಿ, ಹೆದರಬೇಡಿ, ಬಂದು ನಿಂತ್ಕೊಂಡು ತಾಯಿ ಹತ್ರ ಕೇಳ್ಕೊಳ್ಳಿ. ಆ ತಾಯಿ ಅನುಗ್ರಹ ನಿಮ್ಗೊಂದು ಸಲ ಸಿಕ್ತು ಅಂದರೆ ನಿಮಗೆ ನೀವೇ ಹೇಳ್ತೀರಾ, ನಾನು ಹೇಳೋದಲ್ಲ, ನೀವೇ ಹೇಳ್ತೀರಾ ಈ ತಾಯಿ ಬಗ್ಗೆ. ಇಲ್ಲಿ ಯಾವ ಥರ ಅಂದರೆ ಒಂದು ಲೆಟ್ರ್ ಬರ್ದಂಗೆ ಬೇರೆ ಅಮ್ಮ ನನಗೆ ಈ ಥರ ತೊಂದರೆ ಆಗೈತೆ, ಈ ಥರ ತೊಂದರೆ ಆಗೈತೆ, ನನಗೆ ಈ ಥರ ಇದು ಮಾಡಿಕೊಡು, ಗಂಡ ಕುಡಿತಾವನಾ ಬನ್ನಿ ಇಲ್ಲಿ, ಯಾವುದು ನಾನು ಆ ಔಷಧಿ ಕೊಡ್ತೀನಿ, ಈ ಔಷಧಿ ಕೊಡ್ತೀನಿ, ಇದು ಮಾಡ್ಕೊಳ್ಳಿ, ನಾನು ಯಾವುದೂ ಹೇಳಲ್ಲ. ತಾಯಿ ಹತ್ರ ಮಾತಾಡಿ. ದೈವ ಶಕ್ತಿ ಒಂದ್ಸಲಿ ನಿಮ್ಗೆ ನಿಮ್ಮ ಹಿಂದೆ ಬತ್ತು ಅಂದರೆ ಯಾವ ಕಷ್ಟನಾರ ಆಗಿರಲಿ, ಏನೇ ಆಗಿರಲಿ, ನಿಜ ತಾನೇ, ಯಾವುದಾರ ಆಗಲಿ, ಎಂಥ ಕಷ್ಟನೇ ಆಗಲಿ, ಗಂಡ ಹೊಡಿತಾವನ ಕುಡಿದ್ಬಿಟ್ಟು ಬಂದು ಗಂಡ ಹೊಡಿಯೋದು ಯಾವುದೇ ಆಗಿರಲಿ, ಬಂದು ನಿಂತ್ಕೊಂಡು ಒಂದು ಸಲ ಈ ತಾಯಿ ಹತ್ರ ನಿಂತ್ಕೊಂಡು ತಗಡು ಸೀಟಲ್ಲಿ ಬರ್ದು ಕಟ್ಟಿ, ಆ ತಾಯಿ ಅನುಗ್ರಹ ನಿಮ್ಗೆ ಒಂದ್ಸಲಿ ಸಿಕ್ತಾಗ ಈ ಪವರ್ ಏನು ಅಂತ ನಿಮಗೆ ಗೊತ್ತಾದಾಗ ನೀವೇ ಹೇಳ್ತೀರಾ, ಸ್ವಾಮಿ ನಾವು ಚೆನ್ನಾಗಿದ್ದೀವಿ, ನಮ್ಮ ಕುಟುಂಬ ಚೆನ್ನಾಗೈತೆ, ನನ್ನ ಬಂಧು ಬಾಂಧವರು ಚೆನ್ನಾಗಿದ್ದಾರೆ, ನನ್ನ ಚೆನ್ನಾಗಿ ನೋಡ್ಕೋತಾರೆ, ಆಸ್ತಿ ಸಿಕ್ತು, ಮನೆ ಕಟ್ಕ ಮನೆ ಕಟ್ಕೊಂಡಿದ್ದೀನಿ, ನನ್ಗೆ ಆಸ್ತಿಲಿ ನೀರೇ ಸಿಕ್ಕಿಲ್ಲ ಅಂತ ಎಷ್ಟೋ ಜನ ಅಂತಾರೆ. ಇಲ್ಲಿ ಬಂದ್ಬಿಟ್ಟು ನೀರು ಸಿಕ್ಕಿಲ್ಲ ಸ್ವಾಮಿ, ನಾನು ಎಷ್ಟು ಬೋರ್ ಹಾಕ್ಸ್ದೆ ನೀರು ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಬನ್ನಿ ಒಂದು ಸಲ ತಾಯಿ ತವ ಅಪ್ಪಣೆ ತಗೊಳ್ಳಿ. ಮೊನ್ನೆ ಯಾರೋ ಗೊತ್ತಿಲ್ಲ, ಬೆಂಗಳೂರವ್ರು ನನಗೆ ಗೊತ್ತಿಲ್ಲ, ಯಾರ ಕಡೆಯಿಂದ ಹಿಂಗೆ ಫೋನ್ is phone number ಇಸ್ಕೊಂಡು ಫೋನ್ ಮಾಡಿದ್ರು. ನಾನು ಇಲ್ಲೇ ನಿಂತ್ಕೊಂಡು ತಾಯಿ ಹತ್ರ ಕೇಳಿದೆ, ಈ ಥರ ಹಿಂಗೆ ನಡೆದ್ಬಿಟ್ಟಿದ್ದಮ್ಮ, ಫೇಲ್ ಆಗ್ಬಿಟ್ಟೈತೆ, ಬೋರ್ ಬಂದು ನಿಂತೈತೆ, ಫೇಲ್ ಆಗ್ಬಿಟ್ಟೈತೆ, ಸಾವಿರ ಅಡಿ ಕೊಡ್ತಿದ್ದೆ ಫೋಲೆ ಫೇಲ್ ಆಗ್ಬಿಟ್ಟೈತೆ, ದೇವಮೂಲೆ ಕಡೆಗೆ ಯಾರೋ ಪಾಯಿಂಟ್ ಮಾಡಿದ್ರಂತೆ ಗೊತ್ತಿಲ್ಲ. ಈ ತಾಯಿ ಒಂದೇ ಮಾತಿಲ್ಲ, ಅಗ್ನಿ ಮೂಲೆಯಲ್ಲಿ ಹಾಕು, ಇಷ್ಟೇ ಅಡಿಗೆ ನೀರು ಸಿಗುತ್ತೆ ಅಂತ ನನಗೆ ಇಲ್ಲಿ ಅಪ್ಪಣೆನೇ ಕೊಡ್ತು. ಒಂದೇ ಮಾತು ಹೇಳಿದ್ದು. ಅವ್ರ ಖುಷಿಯಿಂದ ಕುಟುಂಬ ಸಮೇತ ಬಂದರು ಇಲ್ಲಿಗೆ. ಕುಟುಂಬ ಸಮೇತ ಬಂದು ತಾಯಿಗೆ ಅದೇನು ಕೊಡಬೇಕು ಆ ತಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋದರು. ಇವತ್ತು ಹೇಳ್ತಾರೆ, ನನ್ನ ಕುಲದೇವತೆಯೂ ಈ ಥರ ಮಾಡಲಿಲ್ಲ ಸ್ವಾಮಿ, ಈ ತಾಯಿ ಒಂದೇ ಮಾತಲ್ಲಿ ಬರೀ ನನ್ಗೆ ಬರೀ ಒಂದು ಫೋನ್ ಕಾಲಲ್ಲಿ ನನಗೆ ನೀರು ಸಿಕ್ತು ಅಂತ ಎಷ್ಟೋ ಬ ಇದು ಮಾಡಿ ಇದು ಮಾಡ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡು ಹೋದರು. ಚೆನ್ನಾಗಿದ್ದಾರೆ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಶ್ರೀ ಮಹಾಕಾಳಿ ಕಬ್ಬಾಳಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಹಾಗೂ ದೇವರ ಕೃಪೆಗೆ ಪಾತ್ರರಾಗಿ ಎಂದು TV Kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.